ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸ ನಿಮಿತ್ತವಾಗಿ ಹನ್ನೆರಡು ವರ್ಷ ಸತತ ದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಅದೇ ರೀತಿಯಾಗಿ ದಾಸೋಹಕ್ಕೆ ಯಾರಾದರೂ ದಾನಿಗಳಿದ್ದರೆ ಈ ನಂಬರ್ಗೆ ಸಂಪರ್ಕಿಸಿ ಎಂದು ವಿನಂತಿಸುತ್ತೇನೆ. ಶ್ರಾವಣ ಮಾಸದ ಮೂರನೇ ಸೋಮವಾರ ಅನ್ನದಾಸೋಹ ಕಾರ್ಯಕ್ರಮ. ಅನ್ನದಾಸೋಹ ಕಾರ್ಯಕ್ರಮ, ಕಾಯಿಪಲ್ಲೆ ಹಚ್ಚುವ ಕಾರ್ಯಕ್ರಮ, ದಾಸೋಹ ಮಾಡುವ ಜಾಗ ಶ್ರೀ ಜಾಟಗಲ್ ಬಸವೇಶ್ವರ ಗೋಶಿಮಠ, ದೇವದುರ್ಗ. ಸತತ ಹನ್ನೆರಡು ವರ್ಷ ದಾಸೋಹ ಕಾರ್ಯಕ್ರಮ ನೆರವೇರುತ್ತಿದೆ. ದಾಸೋಹಕ್ಕೆ ದಾನಿಗಳು ಯಾರಾದರೂ ಇದ್ದರೆ ಆ ಕಾನ್ ನಂಬರ್ಗೆ ಸಂಪರ್ಕಿಸಿ, ತನು ಮನ ಧನದಿಂದ ಸೇವೆ ಸಲ್ಲಿಸಿ.